ಕೇಕ್ ಕಾರ್ನರ್ನ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ. ನಗರದ ಬಸವನಹಳ್ಳಿಯ ಕಾಲೇಜಿನ ಮುಂಭಾಗ ಇರುವ ಇಪ್ಪತ್ತೈದು ವರ್ಷಗಳ ಹಿಂದೆ ನಿಂಗೇಗೌಡರು ಆರಂಭಿಸಿದ ಕೇಕ್ ಕಾರ್ನರ್ಗೆ ಇದೀಗ ಬೆಳ್ಳಿ ಹಬ್ಬದ ಸಂಭ್ರಮ. ಬೆಳ್ಳಿ ಹಬ್ಬದ ಸಂಭ್ರಮಕ್ಕೆ ಶಾಸಕ H D Thammaiah, M L C C T Ravi, S L Bhojegowda, ಹಿರಿಯ ವೈದ್ಯರಾದ ಜೆಪಿ ಕೃಷ್ಣೇಗೌಡ ಮತ್ತು ಹಲವರು ಆಗಮಿಸಿ ನಿಂಗೇಗೌಡ ಹಾಗೂ ಅವರ ತಂಡಕ್ಕೆ ಶುಭಾಶಯ ಕೋರಿದರು.
ಕಾರ್ನರಿಗೆ ಇಪ್ಪತ್ತೈದನೇ ವಸಂತ ಬೆಳ್ಳಿ ಹಬ್ಬ. ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸೋದು ಅಷ್ಟು ಸುಲಭದ ಸಂಗತಿಯಲ್ಲ. ಹಿರಿಯರು ಹೇಳಿದ ಮಾತು, ಆಳಾಗಿ ದುಡಿದವನು ಅರಸಾಗಿ ಉಣ್ಣುತ್ತಾನೆ ಅಂತ ಹೇಳಿ. ಹಾಗಾಗಿ ಯಾರು ಕಷ್ಟಪಡ್ತಾರೆ ಅವರಿಗೆ ಕಷ್ಟಕ್ಕೆ ಫಲ ಕಟ್ಟಿಟ್ಟ ಬುತ್ತಿ. ಆ ರೀತಿ ಕೇಕ್ ಕಾರ್ನರ್ನ ಕಟ್ಟಿ ಬೆಳೆಸೋದ್ರೊಳಗೆ ನಿಂಗೇಗೌಡರು ಮತ್ತು ಅವರ ಕುಟುಂಬ ಪರಿಶ್ರಮದಿಂದ ಕಟ್ಟಿ ಬೆಳೆಸಿದೆ. ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಕೇಕ್ ಕಾರ್ನರ್ ಒಂದಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದ ಉದ್ದಾಗಲಕ್ಕೆ ತನ್ನದೇ ಆದ ಬ್ರಾಂಡ್ ಮೂಲಕ ಹೆಸರುವಾಸಿಯಾಗಲಿ. ಯಾಕೆಂದ್ರೆ ಒಂದು ಮಾಡಿ ಸಮಾಧಾನ ಪಡ್ಕೊಳ್ಬೇಕಾದ್ದಿಲ್ಲ, ಹತ್ತಾರು ಮಾಡಿ ನಡೆಸುವಂತ ಒಂದು ಸಾಮರ್ಥ್ಯವೂ ಕೂಡ ನಮಗಿದೆ ಅನ್ನೋದನ್ನ ನಾವು ತೋರಿಸ್ಬೇಕಾದಂಥ ಅವಶ್ಯಕತೆ ಇದೆ. ಕಸುಬು ಕಲ್ತವರಿಗೆ ಯಾರೂ ಕಸುಬು ಮೋಸ ಮಾಡಲ್ವಂತೆ, ಹಾಗಾಗಿ ಅದು ಅನ್ನ ಕೊಟ್ಟೇ ಕೊಡುತ್ತೆ. ಇವತ್ತು ಈ ನಮ್ಮದಲ್ಲದ ವೃತ್ತಿ ಮೂಲದಲ್ಲಿ ನಾವೆಲ್ಲ ಕೃಷಿ ಮಾಡ್ತಿದ್ದವರು, ನೇಗಿಲು ಹಿಡ್ಕೊಂಡಿದ್ದವರು ಕೊನೆಗೆ ಇಲ್ಲಿಗೆ ಬಂದಿದ್ದೀವಿ. ಅದು ನಮ್ಮದಲ್ಲದ ವೃತ್ತಿ ಆದರೂ ಕೂಡ ಅದು ನಮ್ಮನ್ನು ಅಪ್ಪಿ ಒಪ್ಕೊಂಡಿದೆ. ಈ ಮೂಲಕ ನಿಮ್ಮ ಬೆಳವಣಿಗೆ ಮತ್ತು ಚಿಕ್ಕಮಗಳೂರಿಗೆ ರುಚಿ ಮತ್ತು ಶುಚಿ ಎರಡೂ ಇರುವಂಥ ತಿನಿಸುಗಳನ್ನು ನೀವು ಕೊಟ್ಟಿದ್ದೀರಿ. ಒಳ್ಳೆಯದಾಗಲಿ. ಇದು ಈಗಾಗಲೇ ಜೆ ಪಿ ಕೃಷ್ಣೇಗೌಡರು ಹೇಳಿದಂತೆ ಬೆಳ್ಳಿ ಹಬ್ಬದಿಂದ ಚಿನ್ನದ ಹಬ್ಬಕ್ಕೆ, ಚಿನ್ನದ ಹಬ್ಬದಿಂದ ವಜ್ರ ಮಹೋತ್ಸವಕ್ಕೆ ಹೆಜ್ಜೆ ಇಡ್ಲಿ ಅಂತ ಹೇಳಿ ಶುಭ ಹಾರೈಸಿ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಒಂದು ಮುಂಜಾನೆಯಲ್ಲಿ ಎಲ್ರಿಗೂ ಶುಭ ನಮಸ್ಕಾರಗಳನ್ನ ಹೇಳಿ, ಬಹುಶಃ ನಿಂಗೇಗೌಡರು ಮತ್ತು ಅವ್ರ ಕುಟುಂಬ ಈ ಒಂದು ಕೇಕ್ ಕಾರ್ನರ್ನ ತೊಂಬತ್ತೊಂಬತ್ತರಲ್ಲಿ ಮಾಡುವ ಸಂದರ್ಭದಲ್ಲಿ ಈ ಕಟ್ಟಡ ನನ್ನ ಸ್ನೇಹಿತ ರುದ್ರೇಶ್ ಅವ್ರ ಕುಟುಂಬದ್ದು. ಇಷ್ಟು ಬೇಗ ಆಗಿದೆ ಇಪ್ಪತ್ತೈದು ವರ್ಷ ಅಂತ ಅವ್ರು ಕರೆಯಕ್ ಬಂದಾಗಲೇ ಗೊತ್ತಾಗಿದೆ. ಯಾಕೆಂದ್ರೆ ನ- ನಮಗಿನ್ನು ಈಗ ಈಗ ಅನ್ನಂಗಿದೆ. ಆದ್ರೂನು ಚಿಕ್ಕಮಗಳೂರಿನಲ್ಲಿ ಮೊದಲನೇ ಬಾರಿಗೆ ಈ ಕೇಕ್ ಕಾರ್ನರ್ನ ಮತ್ತೆ ಈ ಫ್ರಮ್ ಈ ಕೇಕಿಗೆ ಮೊದಲು ಬೇರೆ ಬೇರೆ ಕಡೆ ಹೋಗ್ತಾ ಇದ್ರು. ಆದ್ರೆ ಅದನ್ನ ಈ ರೀತಿ ಒಂದು ಕೇಕ್ ಕಾರ್ನರ್ ಮುಖಾಂತರ ಇಡೀ ಚಿಕ್ಕಮಗಳೂರು ಜನತೆಗೆ ಕೇಕ್ ಕಾರ್ನರ್ ಮುಖಾಂತರ ವಿವಿಧ ಬಗೆಯ ಕೇಕ್ಗಳನ್ನ ಮಾಡೋದ್ರ ಮುಖಾಂತರ ಇಲ್ಲೇ ತಯಾರಿಸಿ ಕೊಡುವ ಮುಖಾಂತರ ಒಂದು ಯಶಸ್ಸನ್ನ ಗಳಿಸಿದ್ದಾರೆ. ಅವರ ಇಪ್ಪತ್ತೈದು ವರ್ಷದ ಈ ಒಂದು ಸಿಲ್ ಫಂಕ್ಷನ್ ಇದೇ ರೀತಿ ಚೆಂದಾಗಿ ನಡೆದು ಗ್ರಾಹಕರಿಗೂ ಒಳ್ಳೆ ಕೇಕ್ ಅನ್ನ ಕೊಡೋದ್ರ ಮುಖಾಂತರ ಐವತ್ತನೇ ವರ್ಷದ ಕಾರ್ಯಕ್ರಮವನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಶುಭವನ್ನ ಹಾರೈಸ್ತೀನಿ.
ಅವರ ಕುಟುಂಬ ಈ ಕೇಕ್ ಕಾರ್ನರ್ನ ಪ್ರಾರಂಭದಲ್ಲಿ ಬಂದಿದ್ದೆ ನಾನು ಓಪನಿಂಗ್ ಪ್ರಾರಂಭದಲ್ಲಿ ಕೂಡ ನಾನು ಬಂದಿದ್ದೆ. ಈ ಕೇಕ್ ಕಾರ್ನರ್ ಚಿಕ್ಕಮಗಳೂರಿನಲ್ಲಿ ಒಂದು ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥ ಕಂಪನಿಯಾಗಿದೆ. ಸಾಮಾನ್ಯವಾಗಿ ಬಿಸ್ನೆಸ್ ಸಕ್ಸಸ್ ಮಾಡತಕ್ಕಂಥದ್ದು ಅಷ್ಟು ಸುಲಭದ ಹಾದಿ ಅಲ್ಲ, ಬಹಳ ಕಠಿಣ ಹಾದಿ. ಅಂತ ಕಠಿಣ ಹಾದಿಯನ್ನ ಕ್ರಮಿಸ್ಬೇಕಾದ್ರೆ ಕಲ್ಲು ಮುಳ್ಳಿನ ಹಾದಿಯಿಂದ ನಾವು ಹೋಗ್ಬೇಕಾಗುತ್ತೆ. Business is not so easy nowadays. Challenging ಇರ್ತಕ್ಕಂಥ ಸಮಯದಲ್ಲಿ, ಬಹಳ ಕಾಂಪಿಟೇಷನ್ ಯುಗದಲ್ಲಿ, ಈ ಕಾಂಪಿಟೇಷನ್ ಅಲ್ಲಿ ಸಕ್ಸಸ್ ಆಗ್ತಕ್ಕಂಥ ಕೆಲವೇ ಮಂದಿ. ಅದರಲ್ಲಿ ನಿಂಗೇಗೌಡರು ಅವರ ಕುಟುಂಬ ಇದನ್ನು ಯಶಸ್ವಿಯಾಗಿ ನಡೆಸಿ ಚಿಕ್ಕಮಗಳೂರಿನ ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿ ಈ ಯಶಸ್ವಿ ಬಿಸ್ನೆಸ್ ಅನ್ನು ಇಪ್ಪತ್ತೈದು ವರ್ಷಗಳ ಸವಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಿಲ್ವರ್ ಜೂಬ್ಲಿ ಇನ್ನು ಮುಂದೆ ಗೋಲ್ಡನ್ ಜೂಬ್ಲಿ ಆಗಲಿ, ಒಳ್ಳೇದಾಗಲಿ, ರಜತ ಮಹೋತ್ಸವ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರೆಲ್ಲರಿಗೂ ಶುಭ ಹಾರೈಸ್ತೇನೆ.
ಈ ಸಂಭ್ರಮಾಚರಣೆಯಲ್ಲಿ ಕೇಕ್ ಕಾರ್ನರ್ನ ಮಾಲೀಕರಾದ ನಿಂಗೇಗೌಡ, ಸರ್ವರಿಗೂ ಅಭಿನಂದನೆ ಸಲ್ಲಿಸಿದರು. ಮುಂದೆಯೂ ಇದೇ ರೀತಿ ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ಆಚರಿಸುವಂತೆ ಜನತೆಯ ಸಹಕಾರ ಇರಲಿ ಎಂದರು. ಇದೇ ವೇಳೆ ಇಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ ನಾನೂರು ಬೆಳ್ಳಿ ನಾಣ್ಯ ಹಾಗೂ ಲಕ್ಕಿ ಡಿಪ್ ಮೂಲಕ ಇಬ್ಬರಿಗೆ ಐದು ಗ್ರಾಂನ ಚಿನ್ನದ ನಾಣ್ಯ ಕೊಡುವುದಾಗಿ ತಿಳಿಸಿದ್ದಾರೆ. ಅದೇ ರೀತಿ ಪ್ರತಿ ಇನ್ನೂರು ರೂಪಾಯಿಯ ಬೇಕರಿ ವಸ್ತುಗಳನ್ನು ಕೊಳ್ಳುವವರಿಗೆ ಒಂದು ಪೇಸ್ಟ್ರಿ ಕೇಕ್ ಉಚಿತವಾಗಿ ಕೊಡುವುದಾಗಿ ತಿಳಿಸಿದ್ದಾರೆ.
ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಡಿಸೆಂಬರ್ ಎಂಟನೇ ತಾರೀಕು ಕೇಕ್ ಕಾರ್ನರ್ನ ಇಲ್ಲಿ ಓಪನ್ ಮಾಡಿದ್ವಿ. ಓಪನ್ ಮಾಡಿ ಅವತ್ತಿಂದ ಇವತ್ತಿನ ತನಕ ಜನಗಳು ನಮ್ಮ ಕ್ವಾಲಿಟಿ, ಶುಚಿ, ರುಚಿ ಬಗ್ಗೆ ಒಪ್ಕೊಂಡಿದ್ದಾರೆ. ಆ, ಇಷ್ಟ ಆಗಿದೆ. ನಮಗೆ ಇವತ್ತಿನ ತನಕ ಸಪೋರ್ಟ್ ಮಾಡ್ತಿದ್ದಾರೆ. ಆ, ಎಲ್ಲ ಗ್ರಾಹಕರು ನಮಗೆ ಆ, ನಮ್ಮ ಅಂಗಡಿಗೆ ಬಂದು ನಮ್ಮ ವ್ಯಾಪಾರಕ್ಕೆ ಒಂದು ಅಭಿವೃದ್ಧಿಗೆ ಒಂದು ಸ್ಪಂದಿಸಿ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಅದೇ ಥರ ನಾವು ಒಳ್ಳೆ ಗುಣಮಟ್ಟದ ಕ್ವಾಲಿಟಿ ಪ್ರಾಡಕ್ಟ್ನ ಯೂಸ್ ಮಾಡಿ ಒಳ್ಳೆ ಕೇಕ್ ತಯಾರಿಕೆಯಲ್ಲಿ ಆ, ಜನಗಳನ್ನ ಮನ ಮೆಚ್ಚಿಸೋಷ್ಟು ಕ್ವಾಲಿಟಿನ ಕೊಟ್ಟು ಇವತ್ತು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಹಂಗಾಗಿ ಎಲ್ಲ ನಮ್ಮ ನಮ್ಮೆಲ್ಲ ಗ್ರಾಹಕರಿಗೆ ಹಾಗೂ ನಮ್ಮ ಎಲ್ಲ ಆ, ಮಾಧ್ಯಮ ಮಿತ್ರರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸ್ತೇವೆ. ಗ್ರಾಹಕರು ಇದೇ ಥರ ಸಪೋರ್ಟ್ ಮಾಡಿ ಆ, ಹತ್ತು ಐವತ್ತು ವರ್ಷ ಇದು ಮತ್ತೆ ಎಪ್ಪತ್ತೈದನೇ ವರ್ಷದ ಎಲ್ಲ ವರ್ಷ ವರ್ಷಗಳನ್ನ ಆಚರಣೆ ಮಾಡೋ ಥರ ಗ್ರಾಹಕರು ನಮಗೆ ಇದೇ ಥರ ಸ್ಪಂದಿಸಿ ಇದು ಮಾಡಿದ್ರೆ ನಮ್ಗೆ ಮುಂದೆ ಒಂದು ಈಗ ವರ್ಷ ಇಪ್ಪತ್ತೈದನೇ ವರ್ಷದ ಇದರಲ್ಲಿ ಗ್ರಾಹಕರಿಗೆ ಏನಾದರೂ ನಾವು ಕೊಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಆ, ಒಂದು ನಾನೂರು ಬೆಳ್ಳಿ ನಾಣ್ಯಗಳನ್ನ ಮಾಡಿಸಿದೀವಿ ಎರಡು ಗ್ರಾಮ್ದು. ಅದ್ರ ಜೊತೆ ಒಂದು ಕಾಲ್ ಕೆ ಜಿ ಬ್ರೌನಿನ ಫ್ರೀ ಕೊಡ್ತಾ ಇದೀವಿ. ಮತ್ತೆ ಫೆಬ್ರವರಿ ಒಂಬತ್ತಕ್ಕೆ ಗೋಲ್ಡ್ ಕಾಯಿನ್ ಇಟ್ಟಿದೀವಿ ಐದು ಗ್ರಾಮು. ಅದು ಐದು ಗ್ರಾಮ್ ಗೋಲ್ಡ್ ಕಾಯಿನ್ ಬಂದ್ಬಿಟ್ಟು ನಿಮಗೆ ಲಕ್ಕಿ ಡಿಪ್ ಥ್ರೂ ಬರಬೇಕಾಗುತ್ತೆ. ಲಕ್ಕಿ ಡಿಪ್ಪಲ್ಲಿ ಯಾರಿಗೆ ಬರುತ್ತೆ ಅವತ್ತು ಅದನ್ನ ಐದು ಗ್ರಾಮ್ ಗೋಲ್ಡ್ನ ಅವ್ರಿಗೆ ಅವ್ರಿಗೆ ಕೊಡ್ತೀವಿ. ಮತ್ತೆ ಇನ್ನೂ ಇನ್ನೂರು ರೂಪಾಯಿ ಪರ್ಚೇಸ್ ಮಾಡಿದವ್ರಿಗೆ ಒಂದು ಎಪ್ಪತ್ತು ರೂಪಾಯಿದು ಪೇಸ್ಟ್ರಿನ ಫ್ರೀ ಕೊಡ್ತಾ ಇದ್ದೀವಿ. ಅದು ಒಂದು ವಾರ ಇರುತ್ತೆ.